ಪ್ರೀತಿಯನ್ನು ಸಂಪಾದಿಸುವುದಕ್ಕೆ ಮುಖ್ಯ ಕಾರಣವೆನಿಸಿದ ಏಕಾದಶಿ ಉಪವಾಸದ ಅನೇಕ ಮುಖಗಳನ್ನ ನಿರೂಪಣೆ ಮಾಡ್ತಾ ಅನಾಧಿಕೃತವಾದ ಪಾಪಗಳು, ಮುಂದೆ ಆಗಲಿರುವಂತಹ ದೋಷಗಳು ಇದೆಲ್ಲವೂ ಕೂಡ ದೂರವಾಗುತ್ತೆ. ಎಲ್ಲ ಆಶ್ರಮದವರು, ಎರಡ ಎಲ್ಲ ವರ್ಣದವರು, ಮನುಷ್ಯ ಮಾತ್ರಕ್ಕೆ ಈ ಉಪವಾಸದ ವ್ರತ ಅನ್ನೋದು ಆದೇಶದ ಹಿನ್ನೆಲೆಯಲ್ಲಿ ಬಂದಿರುವಂಥದ್ದು. ಯಾರು ಆ ದಿವಸ ಮೋಹಕ್ಕೊಳಗಾಗಿ ಆಹಾರವನ್ನು ಸ್ವೀಕರಿಸ್ತಾನೋ ಅವನು ಅವಶ್ಯವಾಗಿ ಕಷ್ಟವನ್ನು ಅನುಭವಿಸ್ತಾನೆ. ಅದರಲ್ಲಿ ಶುಕ್ಲ ಪಕ್ಷದ ಏಕಾದಶಿ, ಕೃಷ್ಣ ಪಕ್ಷದ ಏಕಾದಶಿ ಅಂತ ಹೀಗೆ ವಿಭಾಗ ಇಲ್ಲ. ಏಕಾದಶಿ ಅನ್ನೋದು ಏಕಾದಶಿ ಅಷ್ಟೇ. ಗೋವಿಗೆ ಹೇಗೆ ನಾವು ಅಷ್ಟು ಗೌರವವನ್ನು ಕೊಟ್ಟು ರಕ್ಷಿಸ್ತೇವೋ ಹಾಗೆ ಏಕಾದಶಿಯನ್ನು ಕೂಡ ರಕ್ಷಿಸಿಕೊಳ್ಬೇಕಾದ ನಮ್ಮ ಕರ್ತವ್ಯ. ಯಾವ ಯಾವ ವಿಷಯದಲ್ಲಿ ಏಕಾದಶಿಯನ್ನು ಬಿಡಬೇಕು, ಏಕಾದಶಿಯ ವಿಷಯದಲ್ಲಿ ಆ ಇದು ಮುಖ್ಯವಾದದ್ದು, ಇದು ಅಮುಖ್ಯವಾದದ್ದು ಅಂತೆಲ್ಲ ಮಾತುಗಳು ಬರ್ತಾವು. ಅಂತಹದ್ದಕ್ಕಿಂತ ಮಹತ್ವ ಕೊಡಬೇಕಾದದ್ದು ಏಕಾದಶಿ ಮಾಡುವ ವಿಷಯದಲ್ಲಿ. ಕೆಲವರು ಭರಣಿ ನಕ್ಷತ್ರ ಬಂದಿದ್ರೆ ಮಾಡಬಾರದು, ಕೃಷ್ಣ ಪಕ್ಷದ ಏಕಾದಶಿ ಅದು ಉಪವಾಸಕ್ಕೆ ಯೋಗ್ಯ ಅಲ್ಲ ಅಂತ ಈ ರೀತಿ ಎಲ್ಲ ಮಾತುಗಳಿವೆ. ಅದೆಲ್ಲ ಐಹಿಕ ಕಾಮನೆಗಳಿಗೆ ಹೊಂದುವಂತಹ ಮಾತು. ಇದು ಇದು ಇದೇ ಮಾತಿನಿಂದ ಒಂದು ಅಂಶ ಗೊತ್ತಾಗುವುದೇನು ಅಂತಂದ್ರೆ, ಆಚಾರ್ಯರು ಕೃಷ್ಣಾಷ್ಟಮಿಯ ವ್ರತದ ಆಚರಣೆಯ ಸಂದರ್ಭದಲ್ಲಿ ಆ ತಿಥಿ ಭಾಂತ ಮೊದಲಾದ ಆಚರಣೆಗಳನ್ನೇನು ಇದೆಯೋ ಅದನ್ನು ಹೇಳಲಿಲ್ಲ. ತತಃ ಪಾರಣಮಾಚರೇತ್ ಅಂತ ನೇರವಾಗಿ ಸೂರ್ಯೋದಯದ ಹೊತ್ತಿಗೆ, ಬೆಳಿಗ್ಗೆ ಪಾರಣೆ ಅಂದ್ರೆ ಅದು ಆ ಹೊತ್ತಿಗೆ ಮಾಡುವಂಥದ್ದು, ಮುಗಿಸ್ಬೇಕು ಅಂತ ಅಂದ್ರು. ಆ ಮತ್ತೆ ಈಗ ಭರಣಿ ನಿಷೇಧ ಇದೆ, ಭರಣಿಯ ದಿವಸ ಮಾಡಬಾರ್ದು ಅಂತಿದೆ, ಅದೇನು ಅಂತ ಬಂದಾಗ ಅದು ಕಾಮ್ಯ ಫಲಾರ್ಥಿನ, ಆ ಆ ತಿಥಿಯ ದಿವಸದಲ್ಲಿ ಏಕಾದಶಿ ಮಾಡುವುದು ಸರಿಯಲ್ಲ, ತಿಥಿ ಮುಗಿಯುವ ತನಕವೂ ಕೂಡ ಏಕಾದಶಿ ಉಪವಾಸ ಮುಂದುವರಿಸಬೇಕು ಅಂತ. ಏಕಾದಶಿ ಅಂದ್ರೆ ನಾನು ಹೇಳಿಕೊಟ್ಟದ್ದು ಕೃಷ್ಣಾಷ್ಟಮಿ ತಿಥಿ ಮುಗಿಯುವ ತನಕ, ನಕ್ಷತ್ರಗಳು ಮುಗಿಯುವ ತನಕ. ಅದರ ಉದ್ದೇಶ ಆ ಮೋಸ್ಟ್ಲಿ ಇಲ್ಲಿ ಕಾಮ್ಯ ಫಲಾರ್ಥಿನಾಂ ಅಂತ ಆಚಾರ್ಯರೊಂದು ಸೂಚಿಸಿದ ಹಾಗೆ ಕಾಣುತ್ತೆ. ಆ ಬೇರೆ ಮಾತುಗಳೇನಾದ್ರೂ ಬಂದ್ರೆ ಶಾಸ್ತ್ರದಲ್ಲಿ ವ್ರತದ ವ್ಯವಸ್ಥೆಯ ಒಳಗೆ ಇರುವಂತಹ ವ್ಯವಸ್ಥೆಯ ಒಳಗೆ ಬೇರೆ ಮಾತು ಬಂದ್ರೆ ಅದು, ಯಾಕಂದ್ರೆ ಎಲ್ಲ ತರದವರು ಇರ್ತಾರಲ್ವಾ, ಕಾಮ್ಯ ಫಲವನ್ನ ಅಪೇಕ್ಷಿಸಿ ಮಾಡುವವರು ಇರ್ತಾರೆ, ಅಕಾಮ್ಯವಾಗಿಯೂ ಕೂಡ ಕರ್ಮವನ್ನ ಮಾಡುವವರು ಇರ್ತಾರೆ. ಹಾಗಾಗಿ ಅದ ಅದೆರಡಕ್ಕಿಂತ ಮೀರಿ ಆ ಅನುಸಂಧಾನ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಕಾಮ್ಯ ಫಲಾರ್ಥಿನ ಐಹಿಕ ಕಾಮನೆಗಳನ್ನ ಬಳಸುವವರಿಗೋಸ್ಕರ ಅದನ್ನ ಹೇಳಿದ್ದು ಅಂತ ಅಲ್ಲಿ ನಿರೂಪಣೆ ಆಗಿದೆ. ಇಲ್ಲಿ ಹ್ಮ್ ಏಕಾದಶ ಇಂದ್ರಿಯೈಃ ಪಾಪಂ ಯತ್ಕೃತಂ ಭವತಿ ಪ್ರಭೋ ಏಕಾದಶ ಉಪವಾಸೇನ ತತ್ಸರ್ವಂ ವಿಲಯಂ ವ್ರಜೇತ್ ಅನ್ನುವ ಮಾತು ಆ ಒಟ್ಟು ಅದರ ಅಭಿಪ್ರಾಯ ಏಕಾದಶ ಇಂದ್ರಿಯಗಳಿಂದ ಆಚರಣೆಗೊಂಡಂತಹ ಎಲ್ಲ ಪಾಪಗಳು ಕೂಡ ಏಕಾದಶಿ ಉಪವಾಸದಿಂದ ಎಲ್ಲವೂ ಕೂಡ ವಿಲಯಗೊಳ್ಳುತ್ತೆ, ನಾಶ ಹೊಂದುತ್ತೆ ಅನ್ನುವ ಅಭಿಪ್ರಾಯವನ್ನು ಹೇಳ್ತಾ ಇದೆ. ಏಕಾದಶ ಇಂದ್ರಿಯಗಳು ಅಂದ್ರೆ ಜ್ಞಾನೇಂದ್ರಿಯ ಐದು, ಕರ್ಮೇಂದ್ರಿಯ ಐದು, ಮನಸ್ಸು ಒಂದು, ಇದು ಹನ್ನೊಂದು ಇಂದ್ರಿಯಗಳು. ಈ ಹನ್ನೊಂದು ಇಂದ್ರಿಯಗಳಿಗೆ ಹನ್ನೊಂದನೇ ದಿವಸದ ಉಪವಾಸ ಅನ್ನೋದು ಮಹಾ ಸಾಧಕವಾಗಿ ಅದಕ್ಕೆ ಬೇಕಾದ ನಿಗ್ರಹಕ್ಕೆ ಕಾರಣವಾಗುವ ಶಕ್ತಿಯನ್ನು ಕೊಡುವಂಥದ್ದು ಮತ್ತು ಅನೇಕ ಆ ಇಂದ್ರಿಯಗಳಿಂದ ಉಂಟಾದ ಈ ಹಿಂದಿನ ಲೋಪದೋಷಗಳನ್ನು ಕಳೆಯುವಂಥದ್ದು ಅಂತ ಒತ್ತು ಕೊಟ್ಟು ಹೇಳ್ತಾರೆ. ಯಾನಿ ಕಾನಿ ಚ ವಾಕ್ಯಾನಿ ಕಾಮಿನೋಪಿ ನಿತ್ಯಾರ್ಥಂ ಕುರ್ಯುರೇವೋಪವಾಸನಂ ಪ್ರೀಣನಾರ್ಥಂ ಹರೇರ್ ನಿತ್ಯಂ ನತು ಕಾಮವ್ಯಪೇಕ್ಷೆಯ. ಏನನ್ನೋ ಬಯಸುವವರು ಕೂಡ ನಿತ್ಯ ಕರ್ಮವನ್ನ ಮಾಡಲೇಬೇಕಾದದ್ದು, ಅದು ಬಿಡಬಾರದು ಅಂತ ತಿಳಿದು ಉಪವಾಸ ಮಾಡಬೇಕು. ಹರಿಯು ನಮಗೆ ಈ ವ್ರತದಿಂದ ಒಲಿತಾನೆ ಅನ್ನುವುದು ಇದರ ಪ್ರಧಾನ ಉದ್ದೇಶ ಹೊರತು ಇದರಿಂದ ಲೋಕದ ಇನ್ನೇನೋ ಒಂದು ಭಾಗ್ಯ ಭೋಗ ಭಾಗ್ಯಗಳು ಸಿಗ್ತವೆ ಅನ್ನುವ ಹಿನ್ನೆಲೆಯಲ್ಲಿ ಏಕಾದಶಿಯನ್ನ ಮಾಡುವುದು ಉಚಿತ ಅಲ್ಲ ಅಂತ, ಮಾಡಬಾರ್ದು ಅಂತ ಹೇಳಿಲ್ಲ. ಯಾಕೆಂದ್ರೆ ಅದಕ್ಕಿಂತ ದೊಡ್ಡ ಫಲ ಸಿಗ್ಬೇಕಾದ್ರೆ ಇದನ್ನ ಮಾಡಿ ಯಾಕೆ ಕಳ್ಕೊಳ್ತೀರಿ? ಕಾಮ್ಯ ಫಲದ ಉದ್ದೇಶದಿಂದ ಯಾವತ್ತು ಏಕಾದಶಿಯನ್ನು ಮಾಡ್ಬಿಡಿ. ಕೆಲವ್ರದ್ದೆಲ್ಲ ಇರುತ್ತೆ, ಈ ಏಕಾದಶಿ ಮಾಡ್ತೇನೆ ಯಾಕೆಂದ್ರೆ ನನಗೆ ಇಂಥದ್ದೊಂದು ವಿಶೇಷವಾದ ಫಲ ಸಿಗ್ಬೇಕು, ಒಳ್ಳೆ ವಿವಾಹ ಆಗ್ಬೇಕು ಅಂತನೋ, ಮನೆ ಸಿಗ್ಬೇಕು ಅಂತನೋ, ವ್ಯಾಪಾರದಲ್ಲಿ ಲಾಭ ಆಗ್ಬೇಕು ಅಂತನೋ, ಇನ್ನೇನೋ ಒಳ್ಳೇದಾಗ್ಬೇಕು ಅಂತನೋ. ಫಲವನ್ನು ನೀವು ಕೇಳದೇ ಇದ್ರೂ ಅದು ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ಆ ಫಲವನ್ನ ಬಯಸಿ ಮಾಡಿದರೆ ಅದಕ್ಕಿಂತ ಮಹಾ ಮಹತ್ತಾದ ಹರಿಪ್ರೀತಿ ಅನ್ನುವಂತಹ ಸುಖವನ್ನ ಅರ್ರಿ ದೇವ್ರ ಪ್ರೀತಿ ಮಾಡಿ ದೇವರ ಪ್ರೀತಿ ತಗೊಂಡು ಏನಾಗ್ಬೇಕ್ರಿ ನಮ್ಗೆ? ನಮ್ಗೆ ಬೇಕಾದ್ ಸಿಗದೆ ಇದ್ರೆ, ಓ ನಮ್ಗೆ ಬೇಕಾದ್ದೇ ಏನು ಅಂತ ನಮಗೆ ಗೊತ್ತಿದೆ ಅನ್ನುವ ಹಮ್ಮಿದೆ ಅಂತ ಅರ್ಥ. ಭಗವಂತನಿಗೆ ನಮ್ಗೆ ಏನ್ ಬೇಕು ಅಂತ ಗೊತ್ತಿಲ್ಲ ಅಂತ ಅವನ ಬಗ್ಗೆ ಆ ತಿರಸ್ಕಾರ ಮಾಡಿದ ಭಾವ, ಅಥವಾ ಅವನು ನಮ್ಗೆ ಬೇಕಾದ್ದನ್ನ ಕಾಲಕ್ಕೆ ಕೊಡುವುದಿಲ್ಲ, ಅವನಿಗೊಂದು ಔದಾಸೀನ್ಯ ಇದೆ, ಅಥವಾ ನಮ್ಮ ನಮ್ಮ ಅರ್ಜೆನ್ಸಿ ಅವನಿಗೆ ಅರ್ಥ ಆಗಲ್ಲ, ನಮ್ಗಿರುವ ಅಗತ್ಯ ಅವನಿಗೆ ತಿಳಿಯಲ್ಲ, ಅತ್ ನಾವ್ ಏನ್ ಪಡ್ಕೊಳ್ತೀವೋ ಅದರಿಂದಲೇ ನಮ್ಗೆ ಕ್ಷೇಮ ಆಗುತ್ತೆ ಅಂತ ನಮ್ಗೆ ಗೊತ್ತಿದ್ದಷ್ಟು ಅವನಿಗೆ ಗೊತ್ತಿಲ್ಲ ಅಂತ ಹೀಗೆ ಆ ದೇವರ ಚಿಂತನೆಯಲ್ಲಿ ನಾವು.
ಮಿತಿಯನ್ನ ಹಾಕುವಂಥದ್ದು ಅಥವಾ ಅವನಿಗೆ ಗೊತ್ತಾಗುತ್ತೆ ನಮ್ ಗೊತ್ತಾಗದ್ದು ನಮಗೆ ಗೊತ್ತಾಗುತ್ತೆ ಅನ್ನುವ ಹಮ್ಮು ಪಡುವುದು ಎಲ್ಲ ಕಾಣುತ್ತೆ ಅದರಲ್ಲಿ. ಅದೆಲ್ಲ ಮತ್ತೆ ಕಾಮ್ಯಕರ್ಮದ ಪ್ರಾಬ್ಲಮ್ ಏನು ಅಂದ್ರೆ ಭಗವಂತನ ಗುಣಾನುಸಂಧಾನಕ್ಕೆ ತುಂಬಾ ತೊಡಕು. ನಮ್ಗೇನ್ ಬೇಕಿದೆ ಅಂತ ದೇವರಿಗೆ ಗೊತ್ತಿಲ್ಲ ಅಂತ ಆಗತ್ತೆ, ನಮಗೆ ಗೊತ್ತಾಗುತ್ತೆ. ಅದರಿಂದಾಗಿ ನಾವು ಈ ವಿಷಯದಲ್ಲಿ ನಮ್ಮನ್ನ ನಾವೇ ಸ್ವತಂತ್ರರು ಅಂತ ಭಾವಿಸಿದಂತೆ ಕಾಣುತ್ತೆ. ಇದು ಅನರ್ಥಕ್ಕೆ ಕಾರಣ ಆಗತ್ತೆ. ಆ ಹಿನ್ನೆಲೆಯಲ್ಲಿ ನತು ಕಾಮ ವ್ಯಪೇಕ್ಷೆಯ, ಬಯಕೆಯ ಹಿಂದೆ ಬಿದ್ದು ಯಾವುದೇ ವ್ರತವನ್ನ ಆಚರಣೆ ಮಾಡುವುದು ಉಚಿತ ಅಲ್ಲ. ತಚ್ಚುಕ್ಲಾಮಥೋ ತಸ್ಮಾತ್ ಶುಕ್ಲಾಮಥೋ ಕೃಷ್ಣಾಂ ಭರಣಾದಿಯುತಾಮಪಿ ಪ್ರತ್ಯವಾಯ ನಿಷೇಧಾರ್ಥಂ ಉಪಾಸೀತ ಉಪಾ ಉಪವಾಸೀತ ನಿತ್ಯಶಃ ಪ್ರೀಣನಾರ್ಥಂ ಹರೇಶ್ಚಾಪಿ ವಿಷ್ಣುಲೋಕಸ್ಯ ಚಾಪ್ತಯೇ. ತಚ್ಚುಕ್ಲಾಂ ಅಥ ಕೃಷ್ಣಾಂ, ಕೃಷ್ಣ ಮತ್ತು ಶುಕ್ಲ, ಭರಣ್ಯಾದಿಯುತಾಮಪಿ, ಅದೇ ನಾನು ಹಿಂದೆ ಹೇಳಿದ ಪುರಾಣದ್ದೇ ಮಾತು. ಭರಣಾದಿ ನಿಷೇಧ, ಭರಣ ಭರಣಿ ತಿಥಿಯ ಏಕಾದಶಿ ಬಂದ್ರೆ ಕೃಷ್ಣಾಷ್ಟಮಿಯ ಸಂಪರ್ಕ ಇದ್ರೆ ಆವಾಗ, ಅಂದ್ರೆ ಸಾರಿ ಕೃಷ್ಣ ಪಕ್ಷದ ಸಂಪರ್ಕ ಇದ್ರೆ ಆವಾಗ ಅದು ಉಪವಾಸ ಮಾಡಬಾರ್ದು ಅಂತ ಕೆಲವು ಕಡೆ ಮಾತುಗಳು ಕೇಳಿಸ್ತವೆ. ಆದ್ರೆ ಅದು ಆ ಪ್ರತ್ಯವಾಯ ನಿಷೇಧ ಅಂತ ಅನ್ನುವಂಥದ್ದು ಆ ಕೇವಲ ಕಾಮ್ಯ ಫಲದ ಉದ್ದೇಶದಿಂದ ಅಂತ ಹಿಂದೆ ಹೇಳಿದ್ರು. ಅದೇ ಇಲ್ಲಿ ಒಂದು ಕಡೆ ಹೇಳಿದ್ದಲ್ಲ, ಅಂತದ್ದು ಇನ್ನೂ ಕೆಲವು ಕಡೆ ಹೇಳಿದ್ದಾರೆ ಅನ್ನೋದಕ್ಕೋಸ್ಕರ ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರಿಂದಾಗಿ ಶುಕ್ಲ ಪಕ್ಷ ಇರ್ಲಿ, ಕೃಷ್ಣ ಪಕ್ಷ ಇರ್ಲಿ, ಭರಣಿ ನಕ್ಷತ್ರದಿಂದ ಕೂಡಿರ್ಲಿ ಅಥವಾ ಇನ್ನೇನೋ ಒಂದು ನಕ್ಷತ್ರದಿಂದ ಅದು ಆ ಪ್ರತಿಷೇಧ ಒಡ್ಡಿದ ಮಾತುಗಳಾಗಿ ಪುರಾಣಗಳಲ್ಲಿ ಬಂದಿರ್ಲಿ, ಅಂದ್ರೆ ಅದು ಬಂದದ್ದು ತಪ್ಪು ಅಂತ ಹೇಳ್ತಿಲ್ಲ. ಲೋಕದ ಯಾವುದೋ ಒಂದು ತತ್ಕಾಲದ ಬಯಕೆಯನ್ನು ಇಟ್ಟುಕೊಂಡು ಮಾಡುವವರಿಗೆ ಅದು ಹೇಳಿದ ಆದೇಶ. ನಿಮ್ಗೆ ಭಗವಂತ ಪ್ರೀತನಾಗಬೇಕು ಅನ್ನುವ ಕಾರಣಕ್ಕೆ ಮಾಡುವ ಏಕಾದಶಿಯ ಉದ್ದೇಶ ಆಗಿದ್ರಿಂದ ಅದು ಯಾವುದೇ ನಕ್ಷತ್ರದ ಸಂಪರ್ಕ ಇರ್ಲಿ ಇಲ್ಲದೆ ಇರ್ಲಿ, ಏ ಅದು ಕೃಷ್ಣ ಪಕ್ಷ ಇರ್ಲಿ ಶುಕ್ಲ ಪಕ್ಷ ಇರ್ಲಿ, ಏಕಾದಶಿ ವ್ರತ ಅನ್ನೋದನ್ನ ಬಿಡದೆ ಮಾಡಬೇಕಾದದ್ದು. ಯಾಕೆಂದ್ರೆ ಅದು ದುರಿತಗಳ ದೊಡ್ಡ ಪಡೆಯನ್ನೇ ತಡೆದು ನಿಲ್ಲಿಸತ್ತೆ, ಹೊಡೆದು ಹಾಕತ್ತೆ. ವಿಶೇಷವಾಗಿ ಪ್ರೀಣನಾರ್ಥಂ ಹರೇಶ್ಚಾಪಿ, ಹರಿಯ ಒಲವನ್ನ ಕೊಡುತ್ತೆ, ವೈಕುಂಠವನ್ನ ಸಿಗುವಂತೆ ಮಾಡುತ್ತೆ ಅನ್ನೋದು ಇದರ ಮಹಾಫಲ. ಏಕಾದಶಿ ವ್ರತದ ಮಹಾಫಲ ಏನು ಅಂದ್ರೆ ಈ ಸಂಸಾರದ ಎಲ್ಲ ಜಂಜಾಟವೂ ಕೂಡ ಆತನನ್ನು ಬಾಧಿಸುವುದೇ ಇಲ್ಲ. ಕರ್ಮದ ಫಲವಾಗಿ ಕೆಲವು ತೊಡಕುಗಳು ಬಾಧೆಗಳು ಇದ್ದೇ ಇರ್ತವೆ. ಆದ್ರೆ ಈ ವ್ರತಾಚರಣೆ ಇತ್ಯಾದಿಗಳಿಂದ ಆಗುವ ಲಾಭ ಏನು ಅಂದ್ರೆ ಅದು ಬಂದ್ರೆ ಅದ್ರ ಅದಕ್ಕೆ ಬೆದರುವುದೇ ಇಲ್ಲ, ಹಿಮ್ಮೆಟ್ಟುವ ಪ್ರಸಂಗವೇ ಇಲ್ಲ. ಅದನ್ನು ಇನ್ನಷ್ಟು ಎಂಜಾಯ್ ಮಾಡುತ್ತಾ ಸಮಸ್ಯೆಯನ್ನು ತೀರಿಸಿಕೊಳ್ಳುವಂತಹ ಶಕ್ತಿ ಅಂತರಂಗದಲ್ಲಿ ಬೆಳೆದು ನಿಲ್ಲತ್ತೆ. ಇದು ಈ ವ್ರತದ ಉಪಾಸನೆಗಳ ಫಲ.
ಕಲಾವ ಘಟಿಕಾವಾಪಿ ಅಪರೇ ದ್ವಾದಶಿ ಯದಿ ದ್ವಾದಶ ದ್ವಾದಶೀರ್ಹಂತಿ ಪೂರ್ವೇದ್ಯುಕ್ ಪಾರಣೆ ಕೃತೆ. ಮಾರನೇ ದಿವಸ ಒಂದು ಗಳಿಗೆಯಾದರೂ ಒಂದು ಕಲೆಯಷ್ಟಾದರೂ ದ್ವಾದಶಿ ಇದ್ರೆ ಹಿಂದಿನ ದಿವಸವೇ ಪಾರಣೆಯನ್ನು ಮಾಡಿದ್ರೆ, ಅದರ ಅರ್ಥ ಹಿಂದೆ ಇದು ಮಾತು ಬಂದಿತ್ತು, ಒಂದು ದ್ವಾದಶಿ ಆಗಿದೆ, ಮಾರನೇ ದಿವಸ ಮತ್ತೆ ದ್ವಾದಶಿ ಇದೆ, ಆವಾಗ ಅವನು ಮುಂದಿನ ಹಿಂದಿನ ದಿವಸವೇ, ಅಂದ್ರೆ ಅದು ಏಕಾದಶಿಯ ಸಂಪರ್ಕ ಹಿಂದೆ ದಶಮಿಯ ವೇದ ಬಂದಿರುತ್ತೆ ಅಂತ ಅದರ ಅರ್ಥ. ಒಟ್ಟು ತಾತ್ಪರ್ಯ ದಶಮಿಯ ವೇದ ಇದ್ದಾಗ ಅದು ಏಕಾದಶಿ ದ್ವಾದಶಿಗೆ ಹೋಗುತ್ತೆ, ದ್ವಾದಶಿ ತ್ರಯೋದಶಿಗೆ ಹೋಗುತ್ತೆ. ಅಂದಾಗೆ ತ್ರಯೋದಶಿಯ ದಿವಸ ಮಾಡಬೇಕಾದ ಪಾರಣೆಯನ್ನ ದ್ವಾದಶಿಯೇ ಮಾಡಿಬಿಟ್ಟ ಹಾಗಾಯಿತು ಅನ್ನೋ ಕಾರಣಕ್ಕಾಗಿ, ಯಾಕೆಂದ್ರೆ ಆ ಏಕಾದಶಿ ವಿದ್ಧ ಇತ್ತು ಅಂದ್ರೆ ಅದನ್ನೇ ಉಪವಾಸ ಮಾಡಿ ದ್ವಾದಶಿ ಪಾರಣೆ ಮಾಡಿದಂತಹ ದೋಷ ಇರುವುದರಿಂದ ಅದರ ಬಗ್ಗೆ ಎಚ್ಚರ ವಹಿಸಬೇಕು. ಅತಿರಿಕ್ತ ದ್ವಾದಶಿ ಚೇತ್ ಸತಾಂ ನೋಪೋಷಯೇದ್ಯದಿ ದ್ವಾದಶ ದ್ವಾದಶೀರ್ಹಂತಿ ದ್ವಾದಶಿ ಚಾತಿ ಲಂಘಿತ. ಮಾರನೇ ದಿವಸ ದ್ವಾದಶಿ ಮಿಕ್ಕಿದೆ, ಹಿಂದಿನ ದಿವಸ ಉಪವಾಸ ಮಾಡದೇ ಇದ್ರೆ ದ್ವಾದಶಿ ವ್ರತವನ್ನೇ ಕಡೆಗಣಿಸಿದ ಹಾಗಾಗುತ್ತೆ. ಮಾರನೇ ದಿವಸ ಅತಿರಿಕ್ತವಾದ ದ್ವಾದಶಿ ಇದ್ದಾಗ ಹಿಂದಿನ ದಿವಸವೇ ಉಪವಾಸ ಮಾಡಿದರೆ, ಹಿಂದಿನ ದಿನ ಅಂತಂದ್ರೆ ಈ ಅತಿರಿಕ್ತ ದ್ವಾದಶಿ ಇರುವ ದ್ವಾದಶಿಯ ಹಿಂದಿನ ದಿನ ಅಂದ್ರೆ ಮತ್ತೆ ಬಿದ್ದವೇ ಮಾಡಿದರೆ ಆಗ ದ್ವಾದಶಿ ವ್ರತವನ್ನೇ ಕಡೆಗಣಿಸಿದ ಹಾಗಾಗತ್ತೆ. ಇದರಿಂದ ಹನ್ನೆರಡು ದ್ವಾದಶಿಗಳ ಪುಣ್ಯವನ್ನ ಆತ ದ್ವಾದಶಿ ಚ ಅತಿಲಂಘಿತ, ದ್ವಾದಶಿಯನ್ನ ಬಿಟ್ಟು ಕಳುಹಿಸಿದಂತಹ ತಪ್ಪಿಗೆ ಆತ ಆ, ಬಲಿಯಾಗ್ತಾನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನು ಮತ್ತು ಆ ಮುಂದಿನದರಲ್ಲಿ ಶ್ರವಣ ಮತ್ತು ದ್ವಾದಶಿ ಒಟ್ಟಾದ್ರೆ ಅದರಿಂದ ಯಾವ ರೀತಿಯ ಉಪವಾಸ ಅಂದ್ರೆ ಈ ಬಾರಿ ಹದ್ನಾಲ್ಕು ಮತ್ತು ಹದಿನೈದನೇ ತಾರೀಕು ಇದೇ ರೀತಿಯ ಏಕಾದಶಿಯ ಮತ್ತು ದ್ವಾದಶಿಯ ಸಂಬಂಧ ಇದೆ. ಆ ದ್ವಾದಶಿ ಶ್ರವಣ ನಕ್ಷತ್ರ ಇದೆ, ಅದರ ಉಪವಾಸದ ಮಹತ್ವವನ್ನು ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾರೆ. ತುಂಬಾ ಅಪರೂಪಕ್ಕೆ ಸಿಗುವ ತುಂಬಾ ಮಹತ್ವದ, ಅದಕ್ಕೇನು ಅಂದ್ರೆ ಆ ನಿಜವಾಗಿ ಈ ದಶಮಿ ಅಂದ್ರೆ ಈ ದಿವಸ ಹೆಚ್ಚು ನೀರಿನ ಆಹಾರ ಸೇವನೆ ಆಗ್ಬೇಕು. ಅಂದ್ರೆ ಅದಕ್ಕೆ ಪೋಷಕವಾಗಿ ನಾವು ಮಾಡ್ಕೊಳ್ಬಹುದಾದ ಪೂರ್ವ ಸಿದ್ಧತೆ. ಏನೇನೋ ತಿಂತೇವೆ ಗಿಂತೇವೆ ಅನ್ನೋದಕ್ಕಿಂತ ದೇಹದಲ್ಲಿ ಎರಡು ದಿವಸ ನೀರು ಸಿಗುದಿಲ್ಲ ಅನ್ನೋ ಕಾರಣಕ್ಕೆ ಡ್ರೈ ಆಗಿ ಸುಸ್ತಾಗುತ್ತೆ. ಯಾವಾಗ ಈ ಎರಡು ದಿನಗಳಲ್ಲಿ ಅಂದ್ರೆ ನವಮಿ ದಶಮಿ ಅಂದ್ರೆ ಇವತ್ತು ಕೂಡ ಚೆನ್ನಾಗಿ ಹೊತ್ತು ಹೊತ್ತಿಗೆ ಸರಿಯಾಗಿ ಅಗತ್ಯ ಇದ್ದಷ್ಟು ಆ, ನೀರನ್ನ ಕುಡಿಯುವುದು ಅಭ್ಯಾಸ ಮಾಡಿದ್ರೆ, ಮತ್ತೆ ಸ್ವಲ್ಪ ಆ ಖರ್ಜೂರವನ್ನ ನೆನೆ ಹಾಕಿ ಸ್ವೀಕಾರ ಮಾಡಿದ್ರೆ, ಮಧ್ಯಾಹ್ನದ ಆಹಾರದಲ್ಲಿ ಸಿಹಿಯನ್ನ ಸ್ವಲ್ಪ ಜಾಸ್ತಿ ಸೇವಿಸಿದ್ರೆ ನಮಗೆ ಆ ಉಪವಾಸದ ದಿವಸ ಆ ಶ್ರಮ ಅಂತ ಆಗುದಿಲ್ಲ. ಡಿಹೈಡ್ರೇಷನ್ ಅಂತಹ ನೀರಿನ ಕೊರತೆಯಿಂದ ಆಗಬಹುದಾದ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳಿಕ್ಕಾಗತ್ತೆ. ಅಂದ್ರೆ ಹಿಂದಿನ ದಿವಸದ ಆರೈಕೆ ಮತ್ತು ಮುಖ್ಯವಾಗಿ ಶಾಸ್ತ್ರವೇ ಹೇಳಿದ ಮಾತು, ತುಂಬಾ ಖಾರ, ತುಂಬಾ ಸ್ಪೈಸಿ ಇತ್ಯಾದಿಗಳನ್ನ ಈ ದಶಮಿಯ ಆಹಾರದಲ್ಲಿ ಸ್ವೀಕಾರ ಮಾಡಬಾರದು. ತುಂಬಾ ಸಮಾಧಾನಕರವಾದ ಆಹಾರ, ಸಾತ್ವಿಕ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾಹ ಹೃದಯಾಹ ಆಹಾರ ಸಾತ್ವಿಕ ಪ್ರಿಯಾಹ ಅಂತ. ಇದಕ್ಕಿಂತ ಇನ್ನೂ ಎರಡು ಅಂಶಗಳನ್ನ ಗಮನಿಸಬೇಕಾದ್ದೇನು ಅಂದ್ರೆ, ತುಂಬಾ ಶ್ರಮದಾಯಕವಾದ ಕೆಲಸಗಳನ್ನ ಆ ಉಪವಾಸದ ದಿವಸ ಇಟ್ಕೊಳ್ಬಾರ್ದು ಒಂದು. ಎರಡನೇದ್ದು, ಎಷ್ಟು ಮೌನ ವಹಿಸ್ತೇವೋ ಅಷ್ಟು ನಮಗೆ ಉಪವಾಸಕ್ಕೆ ತಾಕತ್ತಿರುತ್ತೆ. ನಮ್ಮ ದೇಹದಲ್ಲಿ ಹೆಚ್ಚು ಶ್ರಮ ಹೋಗುವುದು ವ್ಯರ್ಥವಾದ ಮಾತುಕತೆಯಿಂದ. ಎಷ್ಟು ಮಾತನ್ನ ನಾವು ಕಮ್ಮಿ ಮಾಡ್ತೇವೋ, ಮೌನ ವಹಿಸುವುದು ಅಂತ ಕೆಲವರು ವ್ರತ ಇವಾಗ್ಲೂ ಇಟ್ಕೊಂಡಿರ್ತಾರೆ, ಅವರಿಗೆ ಏನು ಸುಸ್ತಾಗಲ್ಲ. ಯಾಕೆಂದ್ರೆ ಇಡೀ ದೇಹದಲ್ಲಿ ನಾವು ಒಂದು ಗಂಟೆ ಆ ಶಾರೀರಿಕವಾಗಿ ದುಡಿದು ಕೆಲಸ ಮಾಡುವುದು, ಹತ್ತು ನಿಮಿಷ ಪೂರ್ತಿ ಆ ಶ್ರಮ ಹಾಕಿ ಮಾತಾಡುವುದು ಎರಡು ಸಮಾನ. ಮಾತಿ ಮಾತುಕತೆಯಿಂದ ಆಗುವಷ್ಟು ಕೆಲಸ, ಕೂತು ಮಾಡುವ ಇನ್ನೇನೋ ಕೆಲಸ ಅಥವಾ ಆ ದೈಹಿಕವಾಗಿ ನೆಲದಲ್ಲಿ ಹಾರೆ ಹಿಡಿದು ಗೊಬ್ಬರ ತೆಗೆದು ಎಲ್ಲ ಕೆಲಸ ಏನ್ ಮಾಡ್ತೇವೆ, ಆ ಕೆಲಸಕ್ಕಿಂತ ಹರಟೆ ಈಗ ಸತ್ ಸತ್ಕಥಾ ಕಾಲಕ್ಷೇಪ ಆದ್ರೆ ಅದರಲ್ಲಿ ದೇಹಕ್ಕೆ ಎನರ್ಜಿಯೇ ಉತ್ಪತ್ತಿ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಒಳ್ಳೆಯ ಉದ್ದೇಶದಿಂದ ಹೊರಟ ಮಾತುಗಳು ದೈಹಿಕವಾಗಿ ಒಳಗಿನಿಂದ ಒಳ್ಳೆಯ ಆ ಪದಾರ್ಥಗಳನ್ನ ರಿಲೀಸ್ ಮಾಡುತ್ತೆ ದೇಹದ ಒಳಗಿನಿಂದ. ಅದು ಹಾನಿ ಉಂಟು ಮಾಡಲ್ಲ. ಒಂದ್ ದೇಹದಲ್ಲಿ ಶಕ್ತಿ ಹ್ರಾಸ ಆಗುತ್ತೆ, ಆದ್ರೆ ಅದಕ್ಕೆ ಪೂರಕವಾಗಿ ಮತ್ತಷ್ಟು ಶಕ್ತಿ ಬೇರೆ ಕಡೆಯಿಂದ ದೇಹದಲ್ಲಿ ಒದಗುತ್ತೆ. ಅದರಿಂದಾಗಿ ಆ ಮೌನ ವಹಿಸುವುದು, ಹಿಂದಿನ ದಿವಸ ಚೆನ್ನಾಗಿ ನೀರು ಸೇವನೆ ಮಾಡುವುದು, ಸಿಹಿಯನ್ನ ಸ್ವೀಕಾರ ಮಾಡುವುದು, ಖಾರ ಮೊದಲಾದ ಪದಾರ್ಥಗಳನ್ನ, ಸಿಕ್ಕಾಪಟ್ಟೆ ಸ್ಪೈಸಿ ತರದ ಪದಾರ್ಥಗಳನ್ನ ಸ್ವೀಕರಿಸದೇ ಇರುವುದು, ಆ ಹೆಚ್ಚು ತಿನ್ನುವುದೆಲ್ಲ ವೇಸ್ಟು, ಅದೆಲ್ಲ ನಮ್ಗೆ ಅನಿಸುವುದಷ್ಟೇ, ಎರಡು ದಿವಸದ ನಾನು ಜಾಸ್ತಿ ಈಗಲೇ ತಿಂದು ಮುಗಿಸ್ತೇನೆ ಅಂತ. ಅದನ್ನೇ ಎಲ್ಲೂ ಹೇಳಲಿಲ್ಲ. ಆದ್ರೆ ನಿಯಮದಲ್ಲಿ ತುಂಬಾ ಉಪಕಾರ ಆಗುವುದು ನಮ್ಮ ಮಾತು ಕಮ್ಮಿ ಮಾಡುವುದು, ಅದು ಇಡೀ ದಿವಸದ ಶ್ರಮವನ್ನ ಉಳಿಸತ್ತೆ. ಸಿಟ್ಟು ಮಾಡ್ಕೊಳ್ಳುವುದು, ಗಲಾಟೆ ಮಾಡುವುದು, ಹಾರಾಡುವುದು, ಶಾರೀರಿಕವಾದ ತುಂಬಾ ಶ್ರಮದಾಯಕವಾದ ಕೆಲಸಗಳಲ್ಲಿ ಮುಗಿದು ಮತ್ತೆ ಸುಮ್ಮನೆ ಕೊಡಬಾರ್ದು. ಇನ್ನೂ ಒಂದು ಬಹಳ ಆ ಎಚ್ಚರಿಕೆ ವಹಿಸಬೇಕಾದದ್ದೇನು ಅಂದ್ರೆ, ಏನಾದ್ರೂ ಒಂದು ಕೆಲಸದಲ್ಲಿ ಸಣ್ಣ ಶ್ರಮ ಆಗದ ಆದ್ರೆ ಆಸಕ್ತಿ ಇರುವ ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು. ಮತ್ತೆ ಆದಷ್ಟು ಆ ಈ ಯಾಂತ್ರಿಕವಾದ, ಅಂದ್ರೆ ನಾನು ಹೇಳ್ತಾ ಇರೋದು ಎಲೆಕ್ಟ್ರಾನಿಕ್ ಉಪಕರಣಗಳ ಸಾಧನಗಳ ಬಳಕೆಯನ್ನ ಬಹಳ ದೂರದಿಂದ ಮಾಡುವುದು. ಅದನ್ನ ನಮ್ಮ ಕೈಯಲ್ಲಿ ಇಟ್ಟುಕೊಳ್ಳದೆ, ಮೈಯಲ್ಲಿ ಇಟ್ಟುಕೊಳ್ಳದೆ, ದೂರದಿಂದ ಅನಿವಾರ್ಯವಾಗಿ ಯಾವುದು ಕೇಳಲಿಕ್ಕೆ ನೋಡ್ಲಿಕ್ಕೆ ಉಪಕಾರ ಆಗುತ್ತೋ ಅಂತದ್ದನ್ನ ಮಾಡಬಹುದಷ್ಟೇ ಬಿಟ್ರೆ ಅದನ್ನ ಹತ್ತಿರದಲ್ಲಿ ಉಪಯೋಗಿಸುವುದು ಕೂಡ ನಮಗೆ ಶಾರೀರಿಕವಾಗಿ ಶಕ್ತಿಯನ್ನ ಹ್ರಾಸಗೊಳಿಸುವುದಕ್ಕೆ ಕಾರಣ ಆಗುತ್ತೆ. ಅದನ್ನಾಗಿ ಎರಡು ಉಪವಾಸ ಅನ್ನೋದು ತುಂಬಾ ವಿಶಿಷ್ಟವಾದ ಆ ಅನುಕೂಲಕ್ಕೆ ನಮಗೆ ಕಾರಣವಾದದ್ದು. ಎಷ್ಟೋ ಕಾಲದ ದೋಷಗಳನ್ನು ಕಳೆಯುವಂಥದ್ದು, ಎಷ್ಟೋ ಕಾಲದ ಪುಣ್ಯವನ್ನ ಒತ್ತಟ್ಟಿಗೆ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು ಅನ್ನುವ ದೃಷ್ಟಿಯಿಂದ ಈ ಉಪವಾಸಕ್ಕೆ ಅಷ್ಟು ಮಹತ್ವ ಇದೆ. ಹಾಗಾಗಿ ಆ ನಾಳೆ ಮತ್ತು ನಾಳಿದ್ದು ಶನಿವಾರ ಮತ್ತು ಭಾನುವಾರ ಆ ಉಪವಾಸಕ್ಕೆ ಒಂದು ವಿಶಿಷ್ಟ ದಿನ. ದ್ವಾದಶೀಂ ಶ್ರವಣೋಪೇತಾಂ ಯೋನೋಪೌಷಾತ್ ಸುಮಂದಧೀಹಿ ಪಂಚ ಸಂವತ್ಸರ ಕೃತಂ ಪುಣ್ಯಂ ಪಂಚ ಸಂವತ್ಸರ ಕೃತಂ ಪುಣ್ಯಂ ತಸ್ಯ ವಿನಶ್ಯತಿ. ಐದು ವರ್ಷಗಳಲ್ಲಿ ನಿರಂತರ ಆತ ಏನೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿ ಪುಣ್ಯವನ್ನು ಸಂಪಾದಿಸಿರ್ತಾನೆ, ಅಷ್ಟನ್ನೂ ಕೂಡ ಶ್ರವಣ ನಕ್ಷತ್ರದ ದ್ವಾದಶಿಯ ಜೊತೆಗಿನ ಏಕಾದಶಿಯನ್ನು ಉಪವಾಸ ಮಾಡದೇ ಇದ್ರೆ ಅವನು ಕಳ್ಕೊಂಡು ಬಿಡ್ತಾನೆ. ಮಾಡಿದ್ದಕ್ಕೆ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಪುಣ್ಯವನ್ನ ಆತ ಸಂಪಾದಿಸ್ತಾನೆ ಅಂತ ಹೀಗೆ ಇನ್ನೂ ತುಂಬಾ ಮಾತುಗಳನ್ನ ಅಲ್ಲಿ ನಿರೂಪಣೆ ಮಾಡಿದ್ದಾರೆ. ಹಾಗಾಗಿ ಶ್ರವಣ ದ್ವಾದಶಿ ಮತ್ತು ಏಕಾದಶಿ ಇದು ಎರಡು ಒಟ್ಟೊಟ್ಟಿಗೆ ಆ ಸಿಗುವುದರ ಜೊತೆಗೆ ಆ ಭಗವಂತನಿಗೆ ಬಹಳ ಇಷ್ಟವಾದ ದಿನವೂ ಅನ್ನುವುದು ಕಾರಣದಿಂದ ನಾವು ಸಾಧ್ಯವಾದಷ್ಟು ಅದನ್ನ, ಕೆಲವರಿಗೆ ಅನಿವಾರ್ಯವಾಗಿ ಒಂದು ದಿವ ಎರಡು ದಿವಸ ಒಟ್ಟಿಗೆ ಆಗಲ್ಲ ಅಂತ ದೈಹಿಕವಾಗಿ ಏನೇನೋ ಸಮಸ್ಯೆ ಇದ್ರೆ ಅವರವರೇ ಸಣ್ಣ ಪುಟ್ಟ ಆ ಅಂದ್ರೆ ಮಾಮೂಲಿಗಿಂತ ಹತ್ತು ಪಟ್ಟು ಜಾಸ್ತಿ ಖರ್ಚಿನ ಪದಾರ್ಥಗಳ ಸೇವನೆ ಆಗ್ಬಾರ್ದು. ಕೆಲವರಿಗೆ ಉಪವಾಸ ಅಂದ್ರೆ ಅದು ನಾವು ಬರೀ ಉಪ್ಪಿಟ್ಟು ಅವಲಕ್ಕಿ ಮಾತ್ರ ತಗೊಳ್ಳೋದು, ಬೇರೆ ಏನ್ ತಗೊಳ್ಳಲ್ಲ ಅಂತ ಹೀಗೆ ತಮ್ಮನ್ನ ತಾವು ಅದು ತುಂಬಾ ಆ ಸಾಧನೆ ಮಾಡ್ತಾ ಇದ್ದೇವೆ ಅನ್ನೋ ತರ ಹೇಳ್ತಾರೆ. ಅದು ಉಪವಾಸ ಅಂತ ಲೆಕ್ಕಕ್ಕೆ ಬರುವುದಿಲ್ಲ. ಅನ್ನ ತಿನ್ನುವುದು ಅಂದ್ರೆ ಏನ್ ತಿಂದ್ರು ಉಪವಾಸ ಹೋಯ್ತು. ಆದ್ರೆ ಕಮ್ಮಿ ತಿಂದು ಅನಾರೋಗ್ಯದ ಪರಿಣಾಮದಿಂದಾಗಿ ನಾವು ಒಂದು ಹೊತ್ತು ಮಾತ್ರ ತಗೊಳ್ತೇವೆ, ಇನ್ನೇನೋ ಒಂದು ಹೊತ್ತು ಬರೀ ನೀರು ಆ ಸ್ವೀಕಾರ ಮಾಡ್ತೇವೆ ಅಂತ ಇದ್ದಾಗ, ತುಂಬಾ ಅನಾರೋಗ್ಯದ ಪರಿಸ್ಥಿತಿ ಇದ್ರೆ ಆವಾಗ ಅದು ಅಷ್ಟು ಮಾಡಿದ್ರು ಅದಕ್ಕೊಂದಿಷ್ಟು ಪುಣ್ಯ ಇದ್ದೇ ಇದೆ. ಅದನ್ನಾಗಿ ಆ ಆದಷ್ಟು ಕಡಿಮೆ ನಿರ್ವಹಣೆ ಮಾಡುವುದು, ಅಂದ್ರೆ ಆಹಾರದ ನಿರ್ವಹಣೆ ಮಾಡುವುದು ಹೆಚ್ಚು ಫಲವನ್ನು ಕೊಡುತ್ತೆ ಅನ್ನುವುದು. ತೀರಾ ತೊಂದರೆ ಆಯ್ತು ಅಂದ್ರೆ ಅಸಕೃತ್ ಜಲಪಾನಂ, ಘಟಘಟನೆ ತಂಬಿಗೆ ಎರಡನೇ ದಿವಸಕ್ಕೂ ಮೊದಲನೇ ದಿವಸಕ್ಕೂ ತೀರಾ ತೊಂದರೆ ಆಯ್ತು ಅಂದ್ರೆ ನೀರು ಕುಡಿದ್ರೂ ಕೂಡ ವ್ರತ ಉಪವಾಸ ಲೋಪ ಆಗುವುದಿಲ್ಲ ಅನ್ನೋದು ಒಂದು ಮಾತಿದೆ. ಅದರರ್ಥ ನೀರು ಕುಡಿಬೇಕು ಅಂತಲ್ಲ, ತೀರಾ ಅನಿವಾರ್ಯ ಆಯ್ತು, ಅನಾರೋಗ್ಯ ಕಾಡಿತು ಅಂದಾಗ ಅಸಕೃತ್ ಜಲಪಾನಂ, ಒಂದೇ ಬಾರಿಗೆ ನೀರನ್ನ ಸ್ವೀಕಾರ ಮಾಡುವುದು ಅನ್ನೋದು ಕೂಡ ಆ ವ್ರತದ ದೋಷಕ್ಕೆ ಕಾರಣ ಆಗುವುದಿಲ್ಲ ಅನ್ನುವ ಮಾತಿದೆ. ಇನ್ನು ಆಚಾರ್ಯರ ಗೀತೆಯನ್ನು ನಾವು ಗಮನಿಸುವುದಾದ್ರೆ.